ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಒಳ್ಳೊಳ್ಳೆ ಕಮೆಂಟ್ ಹಾಕ್ತಿದ್ದೀರಾ, ಲೈಕ್ನ ಕೊಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ಎಲ್ಲರಿಗೂ ತುಂಬ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನೋಡೋದ. ಇವತ್ತಿನ ವಿಡಿಯೋ ಏನಿದೆ ಅಂತ, ಇವತ್ತಿನ ವಿಡಿಯೋ ತುಂಬ ಒಂದು ಒಳ್ಳೆ ವಿಡಿಯೋ. ಯಾಕೆ ಅಂದರೆ ಬಿಗಿನರ್ಸ್ ಯಾವ ಯಾರು ಇವ ಇವಾಗ ಮನಿ ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅನ್ನೋರಿಗೆ ತುಂಬ ಒಳ್ಳೆ ವಿಡಿಯೋ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಯಾರೆಲ್ಲ ಮನಿ ಸೇವಿಂಗ್ ಮಾಡ್ಬೇಕಾದ್ರೆ ಚಾಲೆಂಜ್ನ ಮಾಡ್ಕೊಂಡು ಮನಿ ಸೇವಿಂಗ್ ಮಾಡ್ತಾರಲ್ಲ, ಅವರು ಬೇಗ ಅತಿಯಾಗಿ ರೀಚ್ ಆಗ್ತಾರೆ. ಯಾಕೆಂದರೆ ಚಾಲೆಂಜ್ ಮಾಡ್ಕೊಂಡಿರ್ತಾರಲ್ಲ, ಅದಕ್ಕೋಸ್ ಅದಕ್ಕೋಸ್ಕರ ಬೇಗ ರೀಚ್ ಆಗ್ತಾರೆ. ಯಾವ ಥರ ಅಂತ ಹೇಳಿದ್ರೆ, ಇವಾಗ ನಾವು ಸುಮ್ಮನೆ ನಾರ್ಮಲ್ ಇದ್ದಾಗ ನಾವು ಮನಿ ಸೇವಿಂಗ್ ಮಾಡಿ ಅಂದರೆ ಒಂದೊಂದು ಸತಿ ಮರ್ತೋಗ್ತೀವಿ, ಒಂದೊಂದು ಸತಿ ಏನೋ ಒಂದು ದುಡ್ಡು ಸಿಗಲ್ಲ, ಓ ಏನೋ ಬಂತು ತೊಗೊಬಿಡೋದ, ಈ ಸತಿ ತೊಗೊಬಿಡೋದ, ನೆಕ್ಸ್ಟ್ ಸತಿಯಿಂದ ಮನಿ ಸೇವಿಂಗ್ ಮಾಡೋದ, ನೆಕ್ಸ್ಟು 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 ಅಂದ್ಕೊಂಡು ನಾವು ನೆಕ್ಸ್ಟು ಅನ್ನೋದನ್ನೇ ಇದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಮರ್ತೇ ಹೋಗ್ತೀವಿ ಮನಿ ಸೇವಿಂಗ್ ಮಾಡೋಕ್ಕೆ. ಅದನ್ನೇ ನಾವು ಒಂದು ಟಾರ್ಗೆಟ್ನ ಮಾಡಿಕೊಂಡು ಮನಿ ಸೇವಿಂಗ್ ಮಾಡೋದನ್ನ ಚಾಲೆಂಜಾಗಿ ನಾವು ತೊಗೊಂಡ್ರೆ ಅದನ್ನು ಬೇಗ ಆದಷ್ಟು ಬೇಗ ಮನಿ ಸೇವಿಂಗ್ ಮಾಡೋದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು. ಯಾವ ಥರ ಅಲ್ಲ ಅಂತ ಹೇಳಿದ್ರೆ, ಇವಾಗ ನಾವು ದಿನನಿತ್ಯದ ಏನೆಲ್ಲ ದಿನನಿತ್ಯದ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಮನೆಗೆ ಸಾಮಾನು ತರಿಸ್ತಾ ಇದ್ದೀವಿ, ಇಲ್ಲ ಹಾಲು ತರಕಾರಿಗಳು, ದಿನಾಗೆ ಖರ್ಚಿಗೆ ದುಡ್ಡು ಕೊಡ್ತಾರೆ ಮನೆಯಲ್ಲಿ, ಆ ದುಡ್ಡನ್ನೆಲ್ಲ ನಾವು ಹೇಗೆಲ್ಲ ಉಪಯೋಗಿಸ್ತಿದ್ವಿ, ಖರ್ಚು ಮಾಡ್ಕೋತಾ ಇದ್ದೀವ, ಅದನ್ನು ಅದರಲ್ಲಿ ಸ್ವಲ್ಪ ಉಳಿಸ್ತಾ ಇದ್ದೀವ ಅನ್ನೋದನ್ನೇ ಮನಿ ಸೇವಿಂಗ್ ಚಾಲೆಂಜ್ ಅಂತ ತೊಗೊಂಡು ಬಂದಿದ್ದೀನಿ. ಈ ಯಾವ ಥರ ಚಾಲೆಂಜ್ ಮಾಡ್ಬೋದು ಅಂದರೆ, ಇವಾಗ ನಾವು ವಾರದಲ್ಲಿ ಒಂದಿಷ್ಟು ತರಕಾರಿಗೆ ದುಡ್ಡು ಕೊಡ್ತೀವಿ, ದುಡ್ಡು ಕೊಡ್ತಾರೆ ಮನೆಯವರು ಅಲ್ವಾ, ಆ ತರಕಾರಿಯಲ್ಲಿ ನಾವು ದುಡ್ಡನ್ನು ಹೇಗೆ ಉಳಿಸ್ಬೋದು ಅನ್ನೋದು ಚಾಲೆಂಜ್ ಆಗಿರುತ್ತೆ. ಅದರಲ್ಲಿ ಮತ್ತು ದಿನನಿತ್ಯದ ಹಾಲು, ಇವಾಗ ಹಾಲು ತರಿಸ್ತೀವಿ ಡೈಲಿ ನಾವು ಒಂದು ಲೀಟ್ರು ಒಂದೂವರೆ ಲೀಟ್ರು ಹಾಲನ್ನು ಆ ಥರ ತರಿಸ್ತಾ ಇರ್ತೀವಿ. ಕುಡಿಯಲ್ಲ ಜಾಸ್ತಿ, ಆದರೂ ಕೂಡ ಅದನ್ನು ಕಾಯಿಸಿ ವೇಸ್ಟ್ ಮಾಡ್ತೀವಿ, ಇಲ್ಲ ಏನೋ ಒಂದು ಹಾಗೆ ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಅದು ಸ್ಮೆಲ್ ಬಂದ ತಕ್ಷಣ ಚೆಲ್ಲಿ ಬಿಡ್ತೀವಿ, ಅಷ್ಟು ಅವಶ್ಯಕತೆನೇ ಇರಲ್ಲ. ಅದಲ್ಲದೆ ಇವಾಗ ವೆಯ್ಟ್ ಲಾಸ್ ಮಾಡೋರು ಜಾಸ್ತಿ ಹಾಲನ್ನು ಕುಡಿಬಾರ್ದು ಅಂತ ಹೇಳ್ತಾರೆ, ಹಾಲಿಂದು ಸಕ್ಕರೆ ಪದಾರ್ಥ ಏನು ಕೂಡ ಕುಡಿಬಾರ್ದು ಅಂತ ಹೇಳ್ತಾರೆ. ಆ ಟೈಮಲ್ಲಿ ನಾವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ green tea, black tea, black coffee ಆ ಥರದನ್ನ ನಾವು ಕುಡ್ಕೊಂಡು ಹೋದರೆ ಹಾಲಿನ ಖರ್ಚು ಕಡಿಮೆ ಆಗಿರುತ್ತೆ, ನಮ್ಮ ವೆಯ್ಟ್ ಲಾಸ್ ಕೂಡ ಆಗಿರ್ತೀವಿ. ಅದನ್ನೇ ಅಭ್ಯಾಸ ಆಗೋಗುತ್ತೆ. ಇವಾಗ ಬ್ಲ್ಯಾಕ್ ಟೀ, ಬ್ಲ್ಯಾಕ್ ಕಾಫಿ ಎಲ್ಲ ಕುಡಿತಾ ಇದ್ರೆ ಒಂದು ವಾರ ಕುಡೀರಿ, ಅದನ್ನೇ ಅಭ್ಯಾಸ ಆಗೋಗುತ್ತೆ. ಮತ್ತೆ ನಾವು ಹಾಲಿಂದು ಟೀ ಕಾಫಿ ಕುಡಿಯೋಕ್ಕೆ ನಮಗೆ ಒಂಥರ ಆಗುತ್ತೆ. ನನಗೂ ಕೂಡ ಆ ಥರನೇ ಆಗುತ್ತೆ. ನಾನು ಕೂಡ ಕುಡಿಯಲ್ಲ ಹಾಲಿಂದು. ಯಾವಾಗಾದರೂ ಮಳೆ ಟೈಮು ಇಲ್ಲ ಹೊರ್ಗಡೆ ಎಲ್ಲಾದರೂ ಹೋದರೆ ಆ ಥರ ಆ ಥರದ್ರಲ್ಲಿ ನಾನು ಕುಡಿತೀನಿ. ಮನೇಲಿರಬೇಕಾದ್ರೆ ನಾನು black tea, black coffee, lemon tea ಆ ಥರದನ್ನೇ ನಾನು ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ಹಾಗಾಗಿ ಅದರಲ್ಲೂ ಕೂಡ ನಾನು ಎಷ್ಟೊಂದು ಮನಿ ಸೇವಿಂಗ್ ಮಾಡ್ತೀನಿ ಅಂದರೆ, ಇವಾಗ ಡೈಲಿ ನನಗೆ ಹಾಲಿಗೆ ಅಂತಲೇ ನೂರು ರೂಪಾಯಿ ಕೊಡ್ತಾರೆ. ಅದರಲ್ಲಿ ನಾನು ಮಕ್ಕಳಿಗೆ ಬಂದು ಒಂದು ಅರ್ಧ ಲೀಟ್ರ್ ತಗೋತೀನಿ. ಅರ್ಧ ಲೀಟ್ರಲ್ಲಿ ಇನ್ನೂ ನನಗೆ ಏಳು ರೂಪಾಯಿ ಹಾಲು ಅರ್ಧ ಲೀಟ್ರ್ ತೊಗೊಂಡ್ರೆ ನಾನು ಇನ್ನೂ ಕೂಡ ನಾನು ಒಂದು ಎಪ್ಪತ್ತು ರೂಪಾಯಿಯಷ್ಟು ಮನಿ ಸೇವಿಂಗ್ನ ಮಾಡ್ತೀನಿ. ಅದು ಕೂಡ ನಾನು ಒಂದೊಂದು ದಿನ ಮಕ್ಕಳು ಕುಡಿಯಲ್ಲ, ಅದನ್ನೇ ನೆಕ್ಸ್ಟ್ ದಿನ ಬಿಸಿ ಮಾಡಿ ಇಟ್ಟು ನೆಕ್ಸ್ಟ್ ದಿನ ಅದನ್ನೇ ಉಪಯೋಗಿಸ್ತೀನಿ. ಅದನ್ನೆಲ್ಲ ಚೆಲ್ಲಕ್ಕೆ ಹೋಗಲ್ಲ, ವೇಸ್ಟ್ ಮಾಡೋಕ್ಕೆ ಹೋಗಲ್ಲ, ಅದನ್ನೇ ನಾನು ಉಪಯೋಗಿಸಿ ಅದನ್ನೇ ಇದು ಮಾಡ್ತೀನಿ. ಅವರು ಕೂಡ ಜಾಸ್ತಿ ಹಾಲನ್ನು ಕುಡಿಯಲ್ಲ, ಆದರೂ ಬಟ್ ಮಕ್ಕಳಿಗೆ ಕೊಡಬೇಕಲ್ಲ ಅಂತ ಕೊಡ್ತಿದ್ದೀನಿ ಅಷ್ಟೇ. ಎರಡು ಟೈಮ್ ಕೊಟ್ಟಿಲ್ಲ ಅಂದರೂ ಒನ್ ಟೈಮ್ ಆದರೂ ಕೊಡಲೇಬೇಕಾಗುತ್ತೆ, ಸಾಕಾಗುತ್ತೆ ಮಕ್ಕಳಿಗೆ ಅಷ್ಟೇ. ಅದೇ ಅದ್ರ ಜೊತೆ ಏನಾದರೂ ಬಿಸ್ಕೆಟ್ಸು, ಬ್ರೆಡ್ಡು ಏನಾದರೂ ಟೋಸ್ಟ್ ಗಿಸ್ಟ್ ಮಾಡಿಕೊಟ್ಬಿಟ್ರೆ ಅದನ್ನೇ ಸ್ನ್ಯಾಕ್ಸಾಗಿ ಬಂದ ತಕ್ಷಣ ಸ್ಕೂಲಿಂದ ಕುಡ್ಕೋತಾರೆ, ಇಲ್ಲ ತಿನ್ಕೋತಾರೆ. ಅದೊಂದೇ ಟೈಮು. ಮತ್ತು ಬೇರೆ ಟೈಮಲ್ಲೆಲ್ಲ ಬೆಳಗ್ಗೆ ಟೈಮು, ರಾತ್ರಿ ಟೈಮ್ ಕುಡಿಯೋಕ್ಕೆ ಹೋಗಲ್ಲ ಅವರು, ಬೇಗ ಮಲ್ಕೊಬಿಡ್ತಾರೆ. ಹಾಗಾಗಿ ಸಂಜೆ ಟೈಮ್ ಒಂದು ಸ ಒನ್ ಟೈಮ್ ಕೊಡ್ತೀನಿ. ಹಾಗಾಗಿ ಅದರಲ್ಲೂ ಕೂಡ ಮನಿ ಸೇವಿಂಗ್ ಮಾಡ್ತೀನಿ. ಮತ್ತು ತರಕಾರಿಗಳಲ್ಲೂ ಅಷ್ಟೇ, ಈಗ ತರಕಾರಿಗಳಿಗೆ ನಮ್ಗೆ ಇಷ್ಟು ಒಂದಿಷ್ಟು ದುಡ್ಡನ್ನು ಕೊಡ್ತಾರೆ, ಅದನ್ನು ಮನಿ ಸೇವಿಂಗ್ ಯಾವ ಥರ ಮಾಡ್ತೀರಾ ಅಂತ ಕೇಳಿದ್ರೆ, ತರಕಾರಿ ಒಂದಿಷ್ಟು ಲೀಸ್ಟ್ನ ನಾನು ಮಾಡ್ಕೋತೀನಿ. ಲೀಸ್ಟನ್ನು ಮಾಡಿಕೊಂಡು ಈ ದಿನಕ್ಕೆ ಇಷ್ಟು ಈ ತರಕಾರಿ ಬೇಕು, ಸಾಂಬಾರಿಗೆ ಇದು ಬೇಕು, ತಿಂಡಿಗೆ ಇದು ಬೇಕು, ಪಲ್ಯಕ್ಕೆ ಇದು ಬೇಕು ಅನ್ನೋದು ಮೈಂಡು ಫಿಕ್ಸ್ ಆಗೋಗಿರ್ತೀನಿ ನಾನು. ಒಂದು ದಿನಕ್ಕೆ ಇದು, ಒಂದಿನಕ್ಕೆ ಸೊಪ್ಪು, ಒಂದಿನ ತರಕಾರಿಗಳು, ಒಂದಿನ ಮೊಟ್ಟೆ, ಆ ಥರ. ಆಮೇಲೆ ವೀಕ್ಲಿ ಬಂದು ನಾನ್ ವೆಜ್ ಅಂತೂ ಖಂಡಿತ ಇರುತ್ತೆ. ಇನ್ನು ಬೇಕಾಗಿರೋದು ನಮಗೆ ಆರು ದಿನ. ಆರು ದಿನದಲ್ಲಿ ನಾವು ಏನು ಬೇಕೋ ಅದನ್ನು ತರಿಸ್ಕೋಬೋದು. ಒಂದಿನ ತರಕಾರಿ, ಒಂದಿನ ಸೊಪ್ಪು, ಇನ್ನೊಂದಿನ ಮಿಕ್ಸ್ ತರಕಾರಿ, ಇನ್ನೊಂದಿನ ಕಾಳು, ಮೊಳಕೆ ಕಟ್ಟಿರೋ ಕಾಳಲ್ಲಿ ಪಲ್ಯ ಮಾಡೋದು. ಆ ಥರ ಪಲ್ಯಗಳಲ್ಲಿ ವಿವಿಧ ರೀತಿ ನಾನು ಮಾಡ್ಕೋತೀನಿ. ಹಾಗಾಗಿ ನನಗೆ ಅಷ್ಟು ತರಕಾರಿಲೂ ಖರ್ಚು ನನಗೆ ಬರಲ್ಲ. ಯಾಕೆಂದರೆ ಪ್ರತಿಯೊಂದು ನ್ಯೂಟ್ರಿಷನ್ ಬಂದು ತರಕಾರಿಯಲ್ಲೇ ಸಿಗಬೇಕು ಅಂತ ಏನಿಲ್ಲ, ಕಾಳುಗಳಲ್ಲೂ ಕೂಡ ತುಂಬಾ ಒಳ್ಳೆ ನ್ಯೂಟ್ರಿಷನ್ ಸಿಗುತ್ತೆ ನಮಗೆ. ಅದರಲ್ಲೂ ಕೂಡ ಕಾಳು ಏನು ಮಾಡಬೇಕು ಅಂದರೆ ಅದನ್ನು ಮೊಳಕೆ ಕಟ್ಟು ಅದರಲ್ಲೂ ಪಲ್ಯಗಳಿಂದ ಪಳ್ ಪಲ್ಯಗಳನ್ನು ಮಾಡೋದ್ರಿಂದ ಅದರಲ್ಲೂ ಕೂಡ ನಮಗೆ ತುಂಬ ಒಳ್ಳೆ ಶಕ್ತಿಗಳು ಸಿಗುತ್ತೆ. ಅದನ್ನು ಕೂಡ ಮಾಡ್ತೀನಿ. ಒಂದಿನ ಮೊಟ್ಟೆ ಬೇಯಿಸಿ ಮಕ್ಕಳಿಗೆ ಕೊಡ್ತೀನಿ. ಇನ್ನೊಂದು ದಿನ ಏನು ಮಾಡ್ತೀನಿ ಅಂದರೆ ಮೊಟ್ಟೆಯಿಂದ ಏನಾದರೂ ವೆರೈಟಿಯಾಗಿ ಅವ್ರಿಗೆ ಮಾಡಿಕೊಡ್ತೀನಿ. ಎಗ್ ಬುರ್ಜಿ ಏನಾದರೂ ಒಂದು ಮಾಡಿಕೊಡ್ತೀನಿ. ಹಾಗಾಗಿ ಒಂದಿಷ್ಟು ಸೈಡ್ ಡಿಶ್ ಅಂತಲೂ ಆಗುತ್ತೆ, ಒಳ್ಳೊಳ್ಳೆ ಡಿಶಸ್ ಕೂಡ ಆಗುತ್ತೆ, ಆಮೇಲೆ ಮನಿ ಸೇವಿಂಗ್ ಅಂತೂ ಆಗಲೇ ಆಗುತ್ತೆ. ಅದಕ್ಕೋಸ್ಕರ ಫಸ್ಟೇ ನಾವು ತರಕಾರಿ ತರಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ತರಕಾರಿ ಒಂದಿಷ್ಟು ಲೀಸ್ಟನ್ನು ನಾವು ಮಾಡ್ಕೋಬೇಕು. ಒಂದಿಷ್ಟು ಲೀಸ್ಟನ್ನು ನಾವು ಮಾಡಿಕೊಂಡ್ರೆ ಸೋಮವಾರ ಇದು, ಮಂಗಳವಾರ ಇದು, ಬುಧವಾರ ಇದು ಅಂತ ವಾರಕ್ಕೆ ಒಂದ್ಸತಿ, ಪ್ರತಿ ವಾರನೂ ಅದನ್ನೇ ಮಾಡ್ಕೊಂಡು ಹೋಗ್ಬೇಡಿ, ತಿನ್ನೋರ್ಗೂ ಬೇಜಾರಾಗೋಗುತ್ತೆ. ಈ ವಾರ ಈ ವಾರ ಇವಾಗ ಭಾನುವಾರ ಆಗಿದೆ ಅಂದರೆ ಭಾನುವಾರ ಸ್ವಲ್ಪ ಟೈಮ್ ಸಿಕ್ಕಿದ್ರೆ ನಿಮಗೆ ಕೂತ್ಕೊಂಡು ಒಂದು ಬುಕ್ಕಲ್ಲಿ ನೀವು ಬರ್ಕೊಬಿಟ್ರೆ ಆ ವಾರಕ್ಕೆ ನಿಮಗೆ ಟೆನ್ಷನು ಇರಲ್ಲ. ಅಡುಗೆ ಅಡುಗೆ ಮಾಡಬೇಕಾದ್ರೆ ಅಯ್ಯೋ ಏನು ಮಾಡಲಿ, ಪ್ರತಿಯೊಂದು ಲೇಡೀಸ್ಗಳಿಗೆ, ಹೌಸ್ ವೈಫ್ಗಳಿಗೆ ಅದೇ ಟೆನ್ಷನ್ ಇರೋದು. ಏನು ಅಂದರೆ ನಾಳೆ ಏನು ತಿಂಡಿ ಮಾಡಲಿ, ನಾಳೆ ಏನು ಅಡುಗೆ ಮಾಡಲಿ, ನಾಳೆ ಏನು ಸಾಂಬಾರು ಮಾಡಲಿ ಅನ್ನೋ ಟೆನ್ಷನ್ನೇ ತುಂಬ ಇರುತ್ತೆ. ರಾತ್ರಿ ಮಲ್ಗೋ ಟೈಮಲ್ಲೂ ಅದೇ ಇರುತ್ತೆ. ಹಾಗಾಗಿ ನೀವು ಒಂದು ಲೀಸ್ಟನ್ನು ಬರ್ಕೊಬಿಟ್ರೆ ಆವಾಗ ನಿಮಗೆ ಆ ಟೆನ್ಷನ್ ಇರಲ್ಲ. ಇಲ್ಲಾಂದರೆ ಕ್ಯಾಲೆಂಡರ್ ಇರುತ್ತಲ್ಲ, ಕ್ಯಾಲೆಂಡ್ರಲ್ಲಿ ನೀವು ಸೋಮವಾರ ಮಂಗಳವಾರ ಈ ಥರ ಅಂತ ನೀವು ಬರ್ಕೊಬಿಟ್ರೆ ಪಳ್ ಪಲ್ಯ ಬಂದು ಸೊಪ್ಪಿನ ಪಲ್ಯ, ಇಲ್ಲ ಕಾಳಿನ ಪಲ್ಯ, ಇಲ್ಲಾಂದರೆ ತರಕಾರಿ ಪಲ್ಯ, ಆ ಥರ ಮೊಟ್ಟೆ ಏನಿದೆ, ನಾನ್ ವೆಜ್ಜು ಇಲ್ಲ ಚಿಕನ್ನು ಕಬಾಬು ಏನಿದೆ ಅದನ್ನು ಒಂದಿಷ್ಟು ಲೀಸ್ಟನ್ನು ಮಾಡ್ಕೊಬಿಟ್ರೆ ಆವಾಗ ನಿಮಗೆ ಟೆನ್ಷನ್ ಫ್ರೀನೂ ಆಗಿರುತ್ತೆ, ಮನಿ ಸೇವಿಂಗು ಕೂಡ ಆಗಿರುತ್ತೆ. ಇವಾಗ ನಾವು ಮನಿ ಸೇವಿಂಗ್ಗೆ ಒಂದು ನಾನ್ನೂರಿಂದ ಐನೂರು ರೂಪಾಯಿ ತರಕಾರಿ ತರಕ್ಕೆ ತೊಗೊಂಡೋಗಿರ್ತೀವಿ. ಅದರಲ್ಲಿ ನಾವು ಹೋಗ್ಬೇಕಾದ್ರೆ ನಾವು ಥಿಂಕ್ ಮಾಡ್ಕೊಂಡು ಹೋಗ್ಬೇಕು, ಏನೆಲ್ಲ ಬೇಕು ನಮಗೆ, ಎಷ್ಟೆಲ್ಲ ಮನಿ ಸೇವಿಂಗ್ ಮಾಡ್ಬೋದು ಅಂದ್ಕೊಂಡು. ಅದಲ್ಲದೆ ಗ್ರೀನ್ ಹೌಸು ಆ ಥರ ಏನಾದರೂ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗೆ ಹೋದರೆ ನಾವು ತುಂಬ ಖರ್ಚಾಗುತ್ತೆ ದುಡ್ಡು, ಅದು ಪ್ರತಿಯೊಂದು ರೇಟು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಎಷ್ಟೋ ಜನ ಬಡವರಾಗಲಿ, ಎಷ್ಟೋ ಜನ ವಯಸ್ಸಾದವರಾಗಲಿ ರೋಸ್ ರೋಡ್ ಸೈಡಲ್ಲಿ ಬಂದು ತರಕಾರಿಗಳನ್ನು ಹಾಕೊಂಡಿರ್ತಾರೆ ಅಲ್ವಾ. ಅವ್ರಿಗೂ ಕೂಡ ವ್ಯಾಪಾರ ಆಗಬೇಕಲ್ವಾ, ಅವರು ಕೂಡ ಒಳ್ಳೊಳ್ಳೆ ತರಕಾರಿನೇ ತರೋದು. ಯಾರು ಕೂಡ ಇತ್ತೀಚೆಗೆ ಆ ಥರ ತರಕಾರಿ ಏನು ತರಲ್ಲ. ಅಲ್ಲಿ ಹೋದರೆ ಕೂಡ ನಮಗೆ ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ನಮಗೆ. ಆ ಥರ ನಾವು ಅವ್ರಿಗೆ ಹೆಲ್ಪ್ ಮಾಡ್ದಂಗೂ ಆಗುತ್ತೆ, ನಮಗೆ ಮನಿ ಸೇವಿಂಗ್ ಆದಂಗೂ ಆಗುತ್ತೆ. ಹಾಗಾಗಿ ನಾವು ಆ ಥರ ಇದರಲ್ಲಿ ತೊಗೊಂಡ್ರೆ ತುಂಬ ತರಕಾರಿಗಳಲ್ಲಿ ಅಷ್ಟೆಲ್ಲ ಸೇವಿಂಗ್ ನಾವು ಮಾಡ್ಕೋಬೋದು. ಇವಾಗ ಐನೂರು ರೂಪಾಯಿ ಕೊಟ್ಟರು ಅಂದರೆ ಮನೇಲೆ ಒಂದು ನೂರು ರೂಪಾಯಿ ಎತ್ತಿಡಿ. ನಾವು ಮನಸ್ಸಲ್ಲೇ ಅನ್ಕೋಬಿಡಿ ನಾನು ಇಷ್ಟಕ್ಕೆ ತೊಗೋಬೇಕು ಅನ್ನೋದನ್ನ. ಇವಾಗ ಒಂದು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಏನು ಅಂತ ಹೇಳಿದ್ರೆ, ಇವಾಗ ಬಿನೀಸ್ ಕ್ಯಾರೆಟ್ ತೊಗೋಬೇಕು. ಈ ವಾರದ ಬಜೆಟಲ್ಲಿ ಬಿನೀಸ್ ತುಂಬ ರೇಟ್ ಆಗೋಗಿರುತ್ತೆ, ಎಂಬತ್ತು ರೂಪಾಯಿ ಆಗಿರುತ್ತೆ, ನೂರು ರೂಪಾಯಿ ಆಗೋಗಿರುತ್ತೆ. ಅವಾಗ ಏನು ಮಾಡ್ತೀರಾ, ಅದನ್ನು ಸ್ಕಿಪ್ ಮಾಡಿಬಿಟ್ಟು ಮುಂದಿನ ವಾರ ಬೇಕಾದ್ರೂ ತೊಗೋಬೋದು. ಅದರಲ್ಲೇ ಬೇರೆ ಪಲ್ಯ ಬೇರೆ ತರಕಾರಿಗಳೇನಿದೆ ಅದನ್ನು ತಗೋಬೋದು ನೀವು ಅಲ್ವಾ. ನನಗೆ ಎಕ್ಸಾಂಪಲ್ ಯಾವ ಥರ ಎಕ್ಸಾಂಪಲ್ ಅಂದರೆ, ಇವಾಗ ಬೇರೆ ತರಕಾರಿ ಏನಾದರೂ ರೇಟ್ ಜಾಸ್ತಿ ಆಗಿದ್ರೆ ಅದನ್ನು ತಗೊಳ್ಳೇಬೇಕು ಅಂತ ಏನೋ ತಗೋಬೇಡಿ. ಈ ವಾರ ಇಲ್ಲಾಂದರೆ ನೆಕ್ಸ್ಟ್ ವಾರ ತಿನ್ಬೋದು ಅಲ್ವಾ, ಅದನ್ನೇ ತಗೋಬೇಕು ಅಂತ ಏನಿಲ್ಲ. ನೆಕ್ಸ್ಟ್ ವಾರವರೆಗೂ ಅದು ಕಡಿಮೆ ಆಗೋಗಿರುತ್ತೆ, ಇಳ್ದಿರುತ್ತೆ. ಆದ್ದರಿಂದ ಬೇರೆ ಕ್ಯಾರೆಟು, ಬೀಟ್ರೂಟು, ಮತ್ತಷ್ಟು ಯಾವ್ದು ತಿನ್ನಬೇಕು ತರಕಾರಿಗಳು ಅದನ್ನು ತಗೊಬಂದು ಮಾಡ್ಬೋದು. ಯಾವ್ದು ಸ್ವಲ್ಪ ಕಡಿಮೆ ಇರುತ್ತೆ ರೇಟು ಅದರಲ್ಲಿ ಕೂಡ ನಾವು ತರಕಾರಿ ತಿನ್ನಬೇಕು ಅಷ್ಟೇ. ಎಲ್ಲ ತರಕಾರಿಯಲ್ಲಿ ಒಂದೊಂದು ವಿ ಒಂದೊಂದು ವಿಧವಾದ ಶಕ್ತಿಗಳು ಇರುತ್ತೆ, ಎಲ್ಲದರಲ್ಲೂ ಇರಲೇ ಇರುತ್ತೆ. ಒಂದ್ರಲ್ಲಿ ಬಿಟ್ಟು ಒಂದ್ರಲ್ಲಿ ಇಲ್ಲ ಅಂತ ಯಾವುದ್ರಲ್ಲೂ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲ ತರಕಾರಿಗಳನ್ನೂ ಟ್ರೈ ಮಾಡ್ದಂಗೂ ಆಗುತ್ತೆ, ಮನಿ ಸೇವಿಂಗ್ ಮಾಡ್ದಂಗೂ ಆಗುತ್ತೆ. ಇವಾಗ ಇವತ್ತು ನೂರು ರೂಪಾಯಿ ಇರೋ ಬಿನೀಸು ನೆಕ್ಸ್ಟ್ ವಾರ ಐವತ್ತು ರೂಪಾಯಿನೂ ಆಗ್ಬೋದು ಅಲ್ವಾ. ಹಾಗಾಗಿ ಯಾವುದು ಕಡಿಮೆ ರೇಟಿಗೆ ನಮಗೆ ಸಿಗುತ್ತೆ ಅದನ್ನು ಸ್ವಲ್ಪ ತರಕಾರಿಗಳನ್ನ ನಾವು ತೊಗೋಬೇಕಾಗುತ್ತೆ. ಈಗ ಬಿನಿಸು, ಕ್ಯಾರೆಟು, ಆಲೂಗೆಡ್ಡೆ ಆ ಥರ ನಿಮಗೆ ಏನು ಬೇಕು ಮನೆಗೆ, ಏನೆಲ್ಲ ಬೇಡ ಏನೆಲ್ಲ. ಇವಾಗ ನಾವು ಮನೇಲಿ ಒಂದು ಲೀಸ್ಟ್ ಹಾಕೊಂಡು ಹೋಗಿರ್ತೀವಿ ಸಾಂಬಾರಿಗೆ ಈ ತರಕಾರಿ ಬೇಕು ಅಂತ. ಆಮೇಲೆ ಅಲ್ಲೋಗಿ ನೋಡಿದ್ರೆ ರೇಟು ಜಾಸ್ತಿ ಆಗಿರುತ್ತೆ. ಆವಾಗ ನೀವು ಅದನ್ನು ಚೇಂಜ್ ಮಾಡ್ಕೋಬೋದು. ಇವಾಗ ರೇಟ್ ಜಾಸ್ತಿ ಆಗಿದೆ, ನೂರು ರೂಪಾಯಿ ಆಗಿದೆ, ನೂರೈವತ್ತು ರೂಪಾಯಿ ಆಗೋಗಿದೆ ಅಂತ ಹೇಳಿದ್ರೆ ಅದು ತೊಗೊಂಡು ಬಂದ್ರೂ ಸುಮ್ಮನೆ ಒನ್ ಟೈಮ್ಗೆ ಆಗುತ್ತೆ ಅಲ್ವಾ. ಅದು ನೆಕ್ಸ್ಟ್ ವಾರ ತೊಗೊಳೋದಂತ ಸ್ಕಿಪ್ ಮಾಡಿಬಿಟ್ಟು ಯಾವುದು ನಿಮಗೆ ಬೇಕು ಸಾಂಬಾರಿಗೆ ಸ್ವಲ್ಪ ಬೆಂಡೆಕಾಯಿ ಆ ಥರನೂ ಕೂಡ ನೀವು ತೊಗೊಂಡು ಮನೆ ನಿಭಾಯಿಸ್ಕೊಂಡು ಹೋಗ್ಬೋದು, ಸರಿನಾ? ತರಕಾರಿದು ಇಷ್ಟ ಆಯಿತು, ಹಾಲಿಂದು ಹೇಳ್ದೆ ನಾನು. ಮನೆ ಮತ್ತು ಮನೆ ಗ್ರಾಸರಿನೂ ಕೂಡ ನಾನು ಹೇಳ್ದೆ. ಇವಾಗ ಮನೆ ಗ್ರಾಸರಿಯಲ್ಲೂ ಕೂಡ ನೀವು ಏನೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ ಮನೆ ಗ್ರಾಸರಿನೂ ಕೂಡ ಲೀಸ್ಟ್ ಹಾಕೋಬೇಕು. ಆಮೇಲೆ ಮನೆಯಲ್ಲಿ ಫಸ್ಟು ಏನೆಲ್ಲ ಇದೆ ಏನೆಲ್ಲ ಇಲ್ಲ ಅನ್ನೋದನ್ನ ನೋಡ್ಕೋಬೇಕಾಗುತ್ತೆ. ಇವಾಗ ಮೈದಾ ಹಿಟ್ಟು ಇದೆಯಾ, ಗೋಧಿ ಹಿಟ್ಟು ಇದೆಯಾ, ಅದು ಎಷ್ಟು ಕೆ ಜಿ ಇದೆ, ಹಾಫ್ ಕೆ ಜಿ ಇದೆಯಾ, ಅರ್ಧ ಕೆ ಜಿ ಇದೆಯಾ ಅಂದ್ಕೊಂಡು ಅದನ್ನು ನೀವು ಮನೆಯಲ್ಲೇ ಫಸ್ಟು ಸಾಮಾನು ಏನೆಲ್ಲ ನೀವು ಲೀಸ್ಟ್ ಮಾಡ್ತಾ ಇರ್ತೀರ ಆ ಟೈಮಲ್ಲಿ ನೀವು ಏನೆಲ್ಲ ಇದೆ ಇಲ್ಲ ಅನ್ನೋದನ್ನು ಕೂಡ ನೋಡ್ಕೊಬಿಟ್ರೆ ನೀವು ಅದು ವೇಸ್ಟ್ ಕೂಡ ಆಗಲ್ಲ. ಮತ್ತೆ ನಾವು ತರಬೇಕಾದ್ರೆ ಸ್ವಲ್ಪ ತರ್ಕೊ ತೊಗೊಂಡು ಬರ್ಬೋದು. ಇವಾಗ ನಮ್ಮ ಹತ್ರ ಒಂದು ಕಾಲು ಕೆ ಜಿ ಅಷ್ಟು ಎಲ್ಲ ಉಳ್ದೋಗಿದೆ, ಅದು ಇನ್ನೂ ನಾವು ಇನ್ನೊಂದು ಕಾಲು ಕಾಲು ಕೆ ಜಿ, ಇನ್ನೊಂದು ಅರ್ಧ ಅರ್ಧ ಕೆ ಜಿ ತರ್ಬೋದು ತರ್ಬೋದು. ಇವಾಗ ಒಂದು ಕೆ ಜಿ ತರೋ ಜಾಗದಲ್ಲಿ ಒಂದು ಹಾಫ್ ಕೆ ಜಿನಾದರೂ ತೊಗೊಂಡು ಬರ್ಬೋದು. ಅದಕ್ಕೋಸ್ಕರ ಈಗ ಜಾಸ್ತಿ ನೀವು ಜಾಸ್ತಿ ಏನು ಉಪಯೋಗಿಸ್ತೀರಾ ಆ ಕಾಳುಗಳನ್ನು ಮಾತ್ರ ಜಾಸ್ತಿ ತೊಗೊಂಡು ಬನ್ನಿ. ಉಪಯೋಗಿಸಲ್ಲ ನಾವು, ತಿನ್ನೋದೇ ಇಲ್ಲ, ರೇರು ಯಾವಾಗಲೋ ಒಂದು ಸತಿ ಮಾಡ್ತೀವಿ ಅನ್ನೋದನ್ನ ತರೋಕೆ ಹೋಗ್ಬೇಡಿ. ತಂದರೂ ಕೂಡ ಒಂದು ಕಾಲು ಕೆ ಜಿ ಅಷ್ಟು ತೊಗೊಂಡು ಬನ್ನಿ ಸಾಕು ಅಷ್ಟೇ ಒಂದು ಟೈಮ್ಗೆ. ಈಗ ತಿಂಗಳಲ್ಲಿ ಒಂದೇ ಸತಿ ಮಾಡೋದು, ಎರಡೇ ಸತಿ ಮಾಡೋದು ಅನ್ನೋರಿದ್ರೆ ಅದು ಸ್ಕಿಪ್ ಮಾಡಿಬಿಡಿ, ಜಾಸ್ತಿ ತರೋಕ್ಕೆ ಹೋಗಲ್ಲ ಹೋಗ್ಬೇಡಿ. ಆಮೇಲೆ ಗ್ರೋಸರಿ ತರಬೇಕು ಹೋಗ್ಬೇಕು ಅಂದರೆ ಜಾಸ್ತಿ ಮಕ್ಕಳು ಇರೋ ಟೈಮಲ್ಲಿ ಹೋಗಬೇಡಿ. ಮಕ್ಳು ಇರೋ ಟೈಮಲ್ಲಿ ಹೋದರೆ ಏನು ಮಾಡ್ತಾರೆ, ಮಕ್ಕಳು ಹಠ ಮಾಡ್ತಾರೆ, ಅದು ತೊಗೊಡಿ ಇದು ತೊಗೊಡಿ, ಅದು ಬೇಕು ಇದು ಬೇಕು ಅಂತ ಮಕ್ಕಳ ಜೊತೆ ಕರ್ಕೊಂಡು ಹೋದರೆ ಅರ್ಧ ಖರ್ಚು ಅವ್ರಿಗೆ ಆಗೋಗಿರುತ್ತೆ. ಈಗ ಮನೆ ಆದ್ರೂ ನೀವು ಕರ್ಕೊಂಡು ಹೋಗಲೇಬೇಕು, ಮನೇಲಿ ಯಾರೂ ಇಲ್ಲ ಅವ್ರ ಜೊತೆ ಹೋಗಲೇಬೇಕು ಅಂತ ಹೇಳಿದ್ರೆ ನೀವು ಇಲ್ಲೇ ಹೇಳ್ಬಿಟ್ಟು ಹೋಗಿ, ಮನೇಲೇ ಹೇಳ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಂಡೋಗಿ ಅವ್ರಿಗೆ, ಸರಿನಾ? ಈ ಥರ ಏನು ಕೇಳಬಾರ್ದು, ನನಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಮನೇಲೇ ಒಂದು ಡೀಲ್ ಮಾತಾಡಿಕೊಂಡು ನೀವು ಹೋಗಿರಿ. ಆವಾಗ ಸ್ವಲ್ಪ ಅವರು ಕೂಡ ಕೇಳಲ್ಲ, ಓ ಕಂಡೀಷನ್ ಮಾಡ್ಕೊಂಡು ಹೋಗಿದ್ದಾರೆ, ಇಲ್ಲಾಂದರೆ ಕರ್ಕೊಂಡು ಹೋಗಲ್ಲ, ಇಲ್ಲೇ ಬಿಟ್ಟು ಹೋಗ್ತೀನಿ ಹಂಗೆ ಹಂಗೆ ಅಂತ ಸ್ವಲ್ಪ ಮಕ್ಕಳಿಗೆ ಗೊತ್ತಲ್ಲ ಅಮ್ಮದಿರು ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ, ಆ ಥರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಕರ್ಕೊಂಡು ಹೋಗ್ಬೋದು ಮಕ್ಕಳಿಗೆ. ಆ ಥರ ಹೇಳಿ ಕರ್ಕೊಂಡು ಹೋದ್ರಿಂದ ಹೋಗೋದ್ರಿಂದ ಮಕ್ಕಳ ಖರ್ಚು ಸ್ವಲ್ಪ ನಿಭಾಯಿಸ್ದಂಗೆ ಆಯಿತು ನಾವು. ಅದಾದಮೇಲೆ ಇವಾಗ ನಾವು ಗ್ರೋಸರಿ ತರೋಕ್ಕೆ ಮನೇಲಿ ಒಂದು ಐದು ಸಾವಿರ ಕೊಟ್ಟಿರ್ತಾರೆ ಅನ್ನಿ, ಅದರಲ್ಲಿ ಒಂದು ಒಂದೂವರೆ ಸಾವಿರ ಮನೇಲೇ ಇಟ್ಬಿಡಿ. ಇನ್ನು ಮೂರುವರೆ ಸಾವಿರದಲ್ಲೇ ನಾನು ಎಲ್ಲ ತೊಗೊಂಡು ಬರಬೇಕು ಅಂತ ಡಿಸೈಡ್ ಆಗಿಬಿಡಿ. ಯಾಕೆಂದರೆ ಮನಿ ಸೇವಿಂಗ್ ಮಾಡ್ಕೊಳ್ಳೋಕ್ಕೆ ಅದಕ್ಕೋಸ್ಕರ ಒಂದು ಒಂದೂವರೆ ಸಾವಿರ ಮನೇಲೇ ಇಟ್ಟಿರಿ. ಅದಾದಮೇಲೆ ಮೂರುವರೆ ಸಾವಿರ ತೊಗೊಂಡು ಹೋಗ್ತಿರಲ್ಲ, ಅದರಲ್ಲೂ ಕೂಡ ನೀವು ಮಿಕ್ಕಿಸ್ಕೊಂಡು ತೊಗೊಂಡು ಬರಬೇಕು. ಗ್ರೋಸರಿಗೆ ಹೋದರೂ ಕೂಡ ಏನೆಲ್ಲ ಬೇಕು ಲೀಸ್ಟು ತೊಗೊಂಡೋಗಿರ್ತೀವಲ್ಲ, ಅದ್ರ ಅದನ್ನು ಮಾತ್ರ ನಾವು ತೊಗೋಬೇಕು. ಬೇರೆ ಎಲ್ಲ ಕಣ್ಣಾಡ್ಸಿದ್ರೆ ಅದು ಆಫರಲ್ಲಿದೆ, ಇದು ಆಫರಲ್ಲಿದೆ, ಅದು ತೊಗೋಬಿಡೋದ ಇದು ತೊಗೋಬಿಡೋದ ಅನ್ನೋದು ಬೇಡ, ಸರಿನಾ? ಏನಾದರೂ ನಿಮ್ಮ ಲೀಸ್ಟಲ್ಲಿರೋ ವಸ್ತು ಆಫರಲ್ಲಿದ್ದರೆ ತೊಗೊಳ್ಳಿ. ಈಗ ತಿಂಗ್ ತಿಂಗಳು ನನ್ನ ಲೀಸ್ಟಲ್ಲಿ ಅದು ತೊಗೊಳ್ಳೇಬೇಕು ಅನ್ನೋದು ಆಫರ್ ಏನಾದರೂ ಇದ್ದರೆ ಅದು ನಿಮಗೆ ಇನ್ನೂ ಮನಿ ಸೇವಿಂಗ್ ಆಗುತ್ತೆ. ಅದೇನಾದರೂ ಇದ್ದರೆ ತೊಗೊಳ್ಳಿ ಆಫರ್ಗಳಲ್ಲಿ. ಮತ್ತು ಯಾವ ಎಲ್ಲಿ ಜಾಸ್ತಿ ಆಫರ್ಸ್ ಇದೆ ಅನ್ನೋದನ್ನ ನೋಡಿ ನೀವು ಅಲ್ಲಿ ಆ ಅಂಗಡಿಗಳಿಗೆ ಹೋಗಿ ನೀವು. ಇಲ್ಲ ಅಂಗಡಿಗಳಲ್ಲಿ ಅಕ್ಕಪಕ್ಕ ಅಂಗಡಿಗಳಲ್ಲಿ ಆಫರ್ಸ್ ಇದೆಯಾ, ಕಡಿಮೆ ಇದೆಯಾ, ಇಲ್ಲ ಒಂದು ಡಿ ಮಾರ್ಟು, ರಿಲಯನ್ಸು ಯಾವುದ್ರಲ್ಲಿ ನಿಮಗೆ ಆಫರ್ಗಳಿದೆ, ಮಂತ್ಲಿ ಆಫರ್ಸ್ ಅಂತೂ ಕೊಡಲೇ ಕೊಡ್ತಾರೆ, ಅಲ್ಲಿ ಹೋಗಿ ನೋಡಿ. ಅದಾದಮೇಲೆ ಡೇಟನ್ನು ನೋಡಿ ತೊಗೊಳ್ಳಿ. ಏನೇ ತೊಗೋತೀವಿ ಅಂದರೆ ಲಾಸ್ಟ್ ಡೇಟಲ್ಲಿ ಏನಾದರೂ ಎಕ್ಸ್ಪೈರ್ ಆಗ್ ಆಗೋ ಟೈಮಲ್ಲಿ ಡಿಸ್ಕೌಂಟ್ನ ಕೊಡ್ತಾರೆ, ಅದನ್ನು ಕೂಡ ನೋಡಿ ತೊಗೋಬೇಕಾಗುತ್ತೆ. ನೀವು ಆಫರ್ ಸಿಕ್ಕಿದೆ ಅಂದ ತಕ್ಷಣ ಎಲ್ಲನೂ ತೊಗೊಳ್ಳೋದಲ್ಲ, ಅದನ್ನು ನೋಡಿ ಕೂಡ ನೀವು ತೊಗೋಬೇಕಾಗುತ್ತೆ. ಅದನ್ನು ನೋಡಿ ನೀವು ತೊಗೊಳ್ಳಿ. ತೊಗೊಂಡು ಬಂದು ಒಂದಿಷ್ಟು ಅದರಲ್ಲೂ ಕೂಡ ಮನಿ ಸೇವಿಂಗ್ ಮಾಡ್ಕೊಂಡು ಬಂದು ಅದು ತಂದ ತಕ್ಷಣ ನೀವು ಪರ್ಸಲ್ಲಾಗಲಿ ಎಲ್ಲಾದರೂ ಇಟ್ಕೊಳ್ಳೋದಲ್ಲ. ಇವಾಗ ನೀವು ಮನಿ ಸೇವಿಂಗ್ ಯಾವುದ್ರಲ್ಲಿ ಮಾಡ್ತಾ ಇರ್ತೀರಾ, ಒಂದು ಪರ್ಸಲ್ಲೋ ಇಲ್ಲ ಹುಂಡಿಯಲ್ಲೋ ಒಂದು ಬಾಕ್ಸಲ್ಲೋ ನಿಮ್ಮ ಮನಿ ಸೇವಿಂಗ್ ಅಂತ ಯಾವುದ್ರಲ್ಲಿ ಮಾಡ್ತೀರಾ ಅದನ್ನ ಬಂದು ಬಂದ ತಕ್ಷಣ ನೀವು ಏನು ರೆಡಿ ಆಗ್ತಿರೋ ಇಲ್ಲ ಅಡುಗೆಗೆ ರೆಡಿ ಮಾಡ್ತಿರೋ ಗೊತ್ತಿಲ್ಲ, ಬಂದ ತಕ್ಷಣವೇ ಅದನ್ನು ದುಡ್ಡನ್ನ ಎಲ್ಲಿ ಹಾಕಬೇಕು ಅದನ್ನು ಹಾಕ್ಬಿಟ್ರೆ ಅವತ್ತು ಆ ತಿಂಗಳಿದು ಮುಕ್ತಾಯ ಆಯಿತು, ಸರಿನಾ? ಆ ತಿಂಗಳದ್ದು ದುಡ್ಡು ನಾವು ಮತ್ತೆ ತೊಗೊಳಕ್ಕಾಗಲ್ಲ. ಹುಂಡಿ ಒಂದು ಇಟ್ಕೊಬಿಟ್ರೆ ನಿಮಗೆ ಇನ್ನೂ ಸುಲಭವಾಗಿ ನೀವು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಆ ಹುಂಡಿಯಲ್ಲಿ ತೊಗೊಂಡೋಗಿ ನೀವು ಹಾಕ್ಬಿಟ್ರೆ ಆ ತಿಂಗಳಿದು ಮುಕ್ತಾಯ ಆಯಿತು ನಿಮಗೆ. ಆ ತಿಂಗಳಿದು ಮನಿ ಸೇವಿಂಗ್ ಕೂಡ ಆಯಿತು, ಗ್ರೋಸರಿನೂ ಬತ್ತು, ಮಕ್ಕಳನ್ನೂ ಹಂಗೋ ಹಿಂಗೋ ನಿಭಾಯಿಸ್ಕೊಂಡು ಅನ್ನೋದು ನಿಮಗೆ ಮನಸ್ಸಿಗೆ ನೆಮ್ಮದಿನೂ ಸಿಗುತ್ತೆ. ಆ ಈ ನಾನು ಅಷ್ಟು ಸೇರಿಸಿದ್ದೀನಿ ಇಷ್ಟು ಸೇರಿಸಿದ್ದೀನಿ ಅಂತ ಮನಸ್ಸಲ್ಲೇ ಲೆಕ್ಕ ಹಾಕೊಳ್ಳೋದು ಬೇಡ. ಅದನ್ನ ನಾವು ಮರ್ತ್ಬಿಡ್ಬೇಕು. ಆ ಹುಂಡಿಲಿ ಹಾಕ್ಬಿಟ್ರೆ ನಾವು ದುಡ್ಡನ್ನ ಮರ್ತೋಗ್ಬೇಕು. ಆವಾಗ ನಮಗೆ ಮನಿ ಸೇವಿಂಗ್ ಜಾಸ್ತಿ ಆಗುತ್ತೆ. ಇವಾಗ ಲೆಕ್ಕ ಹಾಕೊಂಡೇ ಇದ್ದರೆ ಯಾವುದಾದ್ರೂ ಕಷ್ಟ ಬಂತು, ನಾನು ಹುಂಡಿಲಿ ಇಷ್ಟು ಇದೆ, ಹತ್ತು ಸಾವಿರ ಇದೆ, ಐವತ್ತು ಸಾವಿರ ಇದೆ ಅಂದ್ಕೊಂಡು ಮನಸ್ಸಲ್ಲೇ ಇರುತ್ತಲ್ವ, ಆವಾಗ ನೀವು ಓಪನ್ ಮಾಡೋ ಚಾನ್ಸಸ್ ಇರುತ್ತೆ. ಹುಂಡಿಲಿ ಹಾಕಿದ್ಮೇಲೆ ಹುಂಡಿನೂ ಮರ್ತ್ಬಿಡ್ಬೇಕು, ಹಾಕಿರೋ ದುಡ್ಡನ್ನು ಕೂಡ ಮರ್ತೋಗ್ಬಿಡ್ಬೇಕು. ಆವಾಗ ನಾವು ಮನಿ ಸೇವಿಂಗ್ ಹೆಚ್ಚು ಹೆಚ್ಚು ಮನಿ ಸೇವಿಂಗ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಸರಿನಾ? ನಂದು ಇವತ್ತಿನ ಮನಿ ಸೇವಿಂಗ್ ಅಂತ ಹೇಳಿದ್ರೆ ಇವತ್ತಿನ ಮನಿ ಸೇವಿಂಗ್ ಇಷ್ಟು ನಾನು ಅಂದ್ಕೊಂಡಿದ್ದೀನಿ. ಅದಲ್ಲದೆ ಟಾರ್ಗೆಟ್ ಅಂತ ಫಸ್ಟ್ ನಾನು ಹೇಳಿದೆ. ಟಾರ್ಗೆಟ್ ಇಟ್ಕೋಬೇಕು ಅಂತ ಹೇಳಿದ್ರೆ ಈ ತಿಂಗಳದ್ದು ಎಷ್ಟು ಟಾರ್ಗೆಟ್ ಇಟ್ಕೊಂಡು ಚಾಲೆಂಜ್ ಮಾಡ್ಕೊಂಡು ನಾವು ಮನಿ ಸೇವಿಂಗ್ ಮಾಡ್ತೀವಿ ಅಂದರೆ, ಇವಾಗ ನೀವು ನಾನು ಐದು ಸಾವಿರ ಮಾಡ್ತೀನಿ, ಆರು ಸಾವಿರ ಮಾಡ್ತೀನಿ, ಹತ್ತು ಸಾವಿರ ಚಾಲೆಂಜ್ ಮಾಡ್ತೀನಿ ಅಂತ ನೀವು ಈ ತಿಂಗಳದ್ದು ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ಅಂತ ನಾನು ಹೇಳಿದ್ದೀನಿ, ಮೂವತ್ತೊಂದು ಆಗುತ್ತೆ. ಬಟ್ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ನಾನು ಈ ಚಾಲೆಂಜನ್ನು ನಾನು ಮಾಡ್ತೀನಿ ಅಂತ ನೀವು ಟಾರ್ಗೆಟ್ನ ಮಾಡ್ಕೊಬಿಟ್ರೆ ಅದು ನಿಮ್ಗೆ ಈಸಿ ಆಗುತ್ತೆ, ಮಾಡಲೇಬೇಕಾಗುತ್ತೆ. ಅದು ಕುಂತರು ನಿಂತರು ಅದೇ ಜ್ಞಾನ ಇರುತ್ತೆ. ಈ ತಿಂಗಳು ನಾನು ಈ ಥರ ಇಷ್ಟು ಸೇವಿಂಗ್ ಮಾಡಲೇಬೇಕು ಮಾಡಲೇಬೇಕು ಹೇಗಾದರೂ ಮಾಡಲೇ ಮಾಡಬೇಕು ಅಂತ ಹೇಳ್ತಾ ಇದ್ರೆ ಅವಾಗ ನಿಮಗೆ ಎಲ್ಲಾದರೂ ನಿಮಗೆ ನಿಮ್ಮ ಮನೆಯವರು ಒಂದು ನೂರು ರೂಪಾಯಿ ಕೊಟ್ರ, ಇನ್ನೂರು ರೂಪಾಯಿ ಕೊಟ್ರ, ಅದನ್ನು ತೊಗೊಂಡೋಗಿ ಸೇವಿಂಗ್ ಮಾಡಿಬಿಡ್ತೀರಾ.
ಮನೆ ಖರ್ಚು ಏನಾದರೂ ಜಾಸ್ತಿ ಸ್ವಲ್ಪ ಮಿಕ್ಸ್ಬೇಕು ಅಂತ ತಲೆಯಲ್ಲಿ ಇರುತ್ತೆ. ಆವಾಗ ಆ ಥರ ಏನಾದರೂ ಜಾಸ್ತಿ ದುಡ್ಡನ್ನ ಸೇವಿಂಗ್ ಮಾಡಿದ್ರೆ ಅದನ್ನು ತೊಗೊಂಡೋಗಿ ಹುಂಡಿಲಿ ಹಾಕಿರ್ತೀರಾ. ಆ ಥರ ಎಲ್ಲ ದುಡ್ಡನ್ನು ಮಿಕ್ಸಿ ಮಿಕ್ಸಿ ಏನು ಮಾಡ್ತೀರಾ ಅಂದ್ರೆ ಎಲ್ಲನೂ savings ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ನೀವು. ಆವಾಗ ನಿಮಗೆ ಅದೇ ಮೈಂಡಲ್ಲಿ ಇರುತ್ತೆ, savings ಮಾಡಬೇಕು ಮಾಡಬೇಕು ಅನ್ನೋ ಮೈಂಡ್ ಇರುತ್ತೆ ಚಾಲೆಂಜ್ ಅಂತ ಮಾಡ್ಕೊಬಿಟ್ರೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಮನಿ ಸೇವಿಂಗ್ ಮಾಡಿ, ಒಂದೊಳ್ಳೆ ಗೋಲ್ಡನ್ನು ಪರ್ಚೇಸ್ ಮಾಡಿ. ಜಾಸ್ತಿ ಬೇರೆ ಬಟ್ಟೆಗಳು ಅದು ಇದು ಅಂತ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಳ್ಳಿ. ತಿಂಗ್ ತಿಂಗಳು ವಾರ ವಾರ ಬಟ್ಟೆಗಳು ತೊಗೊಳ್ಳೋದು ಅದನ್ನು ಕೂಡ ತಪ್ಪು. ಅದನ್ನು ಬಿಟ್ಟು ಗೋಲ್ಡ್ ಮೇಲೆ ಇನ್ವೆಸ್ಟ್ ಜಾಸ್ತಿ ಮಾಡೋಕ್ಕೆ ಹೋಗಿ ಹೆಣ್ಮಕ್ಳು, ಆವಾಗ ನಿಮ್ಮ ಕೈಯಲ್ಲಿ ದುಡ್ಡಿದ್ದಂಗೆ ಯಾವಾಗಿದ್ರು. ಸರಿ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಾಯ್.